ಹಾಯ್ ಫ್ರೆಂಡ್ಸ್, ನಾನಿವತ್ತು ನಂದಾ ನಂದಿತಾ ಮೂವಿಯಿಂದ ಜಿಂಕೆ ಮರಿನ ಜಿಂಕೆ ಮರಿನ ಸಾಂಗ್ ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ಜಿಂಕೆ ಮಾರಿನಾ ನೀ ಜಿಂಕೆ ಮಾರಿನಾ ನೀ ಜಿಂಕೆ ಮಾರಿನಾ ನೀ ಜಿಂಕೆ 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 ಮಾರಿನಾ. ಏ ಮುದ್ದು ಮಲ್ಲೆ, ಏ ನೀ ಮುದ್ದು ಮದ್ದು ಜಲ್ಲೆ, ಭೂಮಿ ಮೇಲೆ ನಾನಿಲ್ಲ ಮನಸ್ಸು ಕೈಗೆ ಸಿಗ್ತಿಲ್ಲ, ಭೂಮಿ ಮೇಲೆ ನಾನಿಲ್ಲ ಮನಸ್ಸು ಕೈಗೆ ಸಿಗ್ತಿಲ್ಲ. ನೋಡ್ತಾಳವಳು ನನ್ನೇ ಕಾಡ್ತಾಳವಳು, ನೋಡ್ತಾಳವಳು ನನ್ನೇ ಕಾಡ್ತಾಳವಳು. ಜಿಂಕೆ ಮಾರಿನಾ ನೀ ಜಿಂಕೆ ಮಾರಿನಾ ನೀ ಜಿಂಕೆ ಮಾರಿನಾ ನೀ ಜಿಂಕೆ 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 ಮಾರಿನಾ. ಕದ್ದು ಕದ್ದು ನೋಡಿ ನೀನು ನಿದ್ದೆ ಇಲ್ದಂಗೆ ಮಾಡಿದ್ದೇನು, ಏನೇನೇನೋ ಮಾಡಿಬಿಟ್ಟೆ ನೀನು. ಕದ್ದು ಕದ್ದು ನೋಡಿ ನೀನು ನಿದ್ದೆ ಇಲ್ದಂಗೆ ಮಾಡಿದ್ದೇನು, ಏನೇನೇನೇನು ಮಾಡಿಬಿಟ್ಟೆ ನೀನು. ಯಾಕೋ ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಯಾವತ್ತೂ ಹಿಂಗೆ ಆಗಿಲ್ಲ, ಇದು ಯಾಕಂತ ಹೇಳೋರ್ಯಾರಿಲ್ಲ. ಜಿಂಕೆ ಮಾರಿನಾ ನೀ ಜಿಂಕೆ ಮಾರಿನಾ ನೀ ಜಿಂಕೆ ಮಾರಿನಾ ನೀ ಜಿಂಕೆ ಜಿಂಕೆ ಮಾರಿನಾ. ಮೋಡಿ ಮಾಡೋ ಮಲ್ಲಿ ನಿಂಗೆ ಹೃದಯ ಬಿಟ್ಟು ಕೊಟ್ಟೆ, ಮೋಡಿ ಮಾಡೋ ಮಲ್ಲಿ ನಿಂಗೆ ಹೃದಯ ಬಿಟ್ಟು ಕೊಟ್ಟೆ. ಭೂಮಿ ಮೇಲೆ ನಾನಿಲ್ಲ ಮನಸ್ಸು ಕೈಗೆ ಸಿಗ್ತಿಲ್ಲ, ಭೂಮಿ ಮೇಲೆ ನಾನಿಲ್ಲ ಮನಸ್ಸು ಕೈಗೆ ಸಿಗ್ತಿಲ್ಲ. ನೋಡ್ತಾಳವಳು ನನ್ನೇ ಕಾಡ್ತಾಳವಳು, ನೋಡ್ತಾಳವಳು ನನ್ನೇ ಕಾಡ್ತಾಳವಳು. ಹೇ ಮುದ್ದು ಮಲ್ಲೆ, ಏ ನೀ ಮುದ್ದು ಮದ್ದು ಜಲ್ಲೆ. ಹುಟ್ಟಾಗ್ಲಿಂದ ಹುಟ್ಟಾಗ್ಲಿಂದ ಇಲ್ಲಿ ಗಂಟ ಹುಡುಗಿರ್ ತಂಟೆಗೆ ಹೋದವನ್ನೆಲ್ಲ ಬೇಲಿನ ಹಾಕಿ ಬಂಧಿಸ್ಬಿಟ್ಲಲ್ಲೇ. ಅವಳು ನಂಗಾಗೆ ಹುಟ್ಟವಳೇನೋ ಅದಕ್ಕಿಂಗ ಮಾಡವಳೇನೋ, ಕಿಕ್ಕಲ್ಲಿ ತೇಲಂಗಾಯ್ತಲ್ಲ, ಅವಳ ನೋಡ್ದೇನೆ ಇರೋಕ್ಕಾಗ್ತಿಲ್ಲ. ಜಿಂಕೆ ಮಾರಿನಾ ನೀ ಜಿಂಕೆ ಮಾರಿನಾ ನೀ ಜಿಂಕೆ ಮಾರಿನಾ ನೀ ಜಿಂಕೆ ಜಿಂಕೆ ಮಾರಿನಾ. ಯಾರೂ ಬೇಡ ಏನು ಬೇಡ ನೀನಿದ್ರೆ ಲೋಕ ಬೇಡ, ಯಾರೂ ಬೇಡ ಏನು ಬೇಡ ನೀನಿದ್ರೆ ಲೋಕ ಬೇಡ. ಭೂಮಿ ಮೇಲೆ ನಾನಿಲ್ಲ ಮನಸ್ಸು ಕೈಗೆ ಸಿಗ್ತಿಲ್ಲ, ಭೂಮಿ ಮೇಲೆ ನಾನಿಲ್ಲ ಮನಸ್ಸು ಕೈಗೆ ಸಿಗ್ತಿಲ್ಲ. ನೋಡ್ತಾಳವಳು ನನ್ನೇ ಕಾಡ್ತಾಳವಳು, ನೋಡ್ತಾಳವಳು ನನ್ನ ಕಾಡ್ತಾಳವಳು. ಏ ಮುದ್ದು ಮುದ್ದು, ಹೇ ನೀ ಮುದ್ದು ಮುದ್ದು ಜಲ್ಲೆ, ಏ ಮುದ್ದು ಹೇ ಮುದ್ದು.